ಅವಕಾಶ ಮಾಡಿಕೊಡಿ.
ಸರ್, ಅದು ಖಾಸಗಿ ಲ್ಯಾಂಡ್ ಆಗಿರೋದ್ರಿಂದ ಅದನ್ನ ಮಾತುಕತೆ ಮಾಡಿ ನೀವೇ ಯಾಕೆ ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಬಾರ್ದಿತ್ತು ಅಂತ? ಯಾಕಂದ್ರೆ ಇದು ನೆಕ್ಸ್ಟ್ ಕೂಡ ಇದೇ ರೀತಿಯಾಗಿ ಆಗಬಹುದು. ಬೇರೆಯವರು ಆ ಲ್ಯಾಂಡ್ ಅನ್ನ ತೆಗೆದುಕೊಂಡಾಗ ಸ್ಮಾರಕವನ್ನ ಮತ್ತೆ ಏನಾದ್ರೂ ಮಾಡಬಹುದು. ಸೊ ನೀವೇ ಯಾಕೆ ಆ ಲ್ಯಾಂಡ್ ಅನ್ನ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡಿದ್ರಾ ಅಥವಾ ಆಗ್ಲಿಲ್ವಾ, ಹೇಗೆ ಸರ್ ಅದು?
ನಾವಂದರೆ ಈಗ ಸರ್ಕಾರನೇ ಪ್ರಯತ್ನ ಪಡ್ತಲ್ಲ,
ಸರ್ಕಾರ ನಿಮ್ಗೆ ಕೊಟ್ಟಿತ್ತಲ್ಲ ಸರ್, ಈಗ ಐದು ಐದು ಎಕರೆ ಕೊಟ್ಟಿರೋದ್ರಿಂದ ನೀವು ನೆಕ್ಸ್ಟ್ ಇಲ್ಲಿ ನೀವೇನಾದ್ರೂ ಮಾಡ್ಬೋದಿತ್ತಲ್ಲ ಕುಟುಂಬದ ಪರವಾಗಿ ಅಂತ.
ನಮಗೆ ಕೊಟ್ಟಿಲ್ಲ. ಇಲ್ಲ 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 ಇಲ್ಲ, ಅದೇನೇ ಇಲ್ಲೇ ಆಗ್ ಆಗಬೇಕು ಅಂತ ಸ್ಮಾರಕ ಇಲ್ಲೇ ಆಗಬೇಕು ಅಂತ ಏನು ಪ್ರಯತ್ನ ಪಟ್ಟಿದ್ವಿ, ಸರ್ಕಾರ ಅದಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು.
ಹ್ಮ್ ಹ್ಮ್
ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು ಎರಡು ಸಾವಿರದ ಒಂಬತ್ತು ಅಂತಂದರೆ ಎರಡು ಸಾವಿರದ ಹತ್ತು ಅಂತ ಅನ್ಕೊಳ್ಳಿ, ಅವಾಗಲೇ ಮಂಜೂರು ಮಾಡಿತ್ತದು. ಅದೇ ಆ ಸರ್ಕಾರಕ್ಕೇನೆ ಕೊಂಡ್ಕೊಳ್ಳೋಕ್ಕಾಗಲಿಲ್ಲ. ಅದು ಯಾಕೆ ಕೊಂಡ್ಕೊಳ್ಳೋಕ್ಕಾಗಲಿಲ್ಲ?
ಏನ್ ಡಿಮಾಂಡ್ ಇತ್ತು ಸರ್?
ಇಲ್ಲ ಹೇಳ್ತೀನಿ. ಯಾಕಂತಂದರೆ ಅದು ನ್ಯಾಯಾಲಯದಲ್ಲಿತ್ತು. ಅಲ್ಲಿ ತೀರ್ಪು ಆಗೋವರೆಗೂ ಈ ಥರ ಕೊಡೋದಕ್ಕಾಗೋದೇ ಇಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ನಾನು ವಿಡಿಯೋ ಕಳಿಸಿರೋದು ಅದರಲ್ಲಿ ಎಲ್ಲವೂ ಇದೆ. ಅದು ತಾವು ದಯವಿಟ್ಟು ಅದನ್ನು ನೋಡಿ. ಅದರಲ್ಲಿ ಹೇಳ್ಕೊಂಡಿದ್ದೀನಿ ನಾವು ನಾವು ಅಡ್ವೊಕೇಟ್ ಜನರಲ್ ಸಾಹೇಬ್ರನ್ನ ಭೇಟಿ ಮಾಡಿದ್ದೀನಿ, ಕೇಳ್ಕೊಂಡಿದ್ದೀನಿ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಹತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆದು ಏನು ಕೇಸ್ ಹಾಕಿದಾರೋ ಅದರ ಇತ್ಯರ್ಥ ಆಗೋವರೆಗೂ ನಾವು ಇದನ್ನು ನಿಮಗೆ ಕೊಡೋದಕ್ಕಾಗಲ್ಲ. ಅಷ್ಟಕ್ಕೂ ನಾವು ಕೇಳ್ಕೊಂಡಿದ್ದೀವಿ. ಈ ಎರಡು ಎಕರೆ ಜಾಗ ಮಾತ್ರ ಸೆಪ್ರೇಟ್ ಮಾಡಿ, ಅದನ್ನು ಸ್ವಲ್ಪ ಸೈಲೆಂಟಿಗೆ ಹಾಕಿ ರಾಜ. ಈ ಎರಡು ಎಕರೆ ಜಾಗ ಮಾತ್ರ ನೀವು ಸೆಪ್ರೇಟ್ ಮಾಡಿ, ಎಂಟು ಎಕರೆ ಜಾಗದ್ದು ಏನು ನಿಮ್ಮದು ಅದು ಏನು ಕೇಸ್ ನಡೀತಾ ಇದೋ ಅದು ನಡೀತಾ ಇರಲಿ, ಈ ಎರಡು ಎಕರೆ ಮಾತ್ರ ದಯವಿಟ್ಟು ಇದಕ್ಕೆ ನೀವು ಬಿಟ್ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಆಗ ಕಾ ಇದು ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, ಈ ಥರ ಸೆಪ್ರೇಟ್ ಮಾಡಿ ಕೊಡೋಕ್ಕಾಗಲ್ಲ, ಏನೇ ಇದ್ರೂ ಅದು ಹತ್ತು ಎಕರೆ ಜಾಗಕ್ಕೆ ಏನವರು ಕೇಸ್ ಹಾಕಿದಾರೋ ಅದು ಸಂಪೂರ್ಣವಾಗಿ ಇತ್ಯರ್ಥ ಆದ ಮೇಲೇ ಅದರಲ್ಲಿ ಎರಡು ಎಕರೆ ನೀವು ತಗೋಬಹುದು ಅಂತ. ಅಷ್ಟಕ್ಕೂ ಆ ಗಣೇಶ್ ಅವರು ಹೇಳಿದರು ಈ ಮೀ ನಮ್ಮ ಕೆಲವೊಂದು ಭೇಟಿಗಳಲ್ಲಿ, ಆ ಎರಡು ಎಕ ಎರಡು ಕೋಟಿ ಏನು ಸರ್ಕಾರ ಮಂಜೂರು ಮಾಡಿದೆಯೋ ಅದು ಗೀತಾ ಬಾಲಿ ಅವರೇ ತೊಗೊಂಡ್ಬಿಡ್ಲಿ, ಆ ಎರಡು ಎಕರೆ ಜಾಗ ಬಿಟ್ಕೊಡ್ಲಿ ಅಂತ. ಅಂತಂದ್ರೆ ಅವರೇ ಅದನ್ನು ಕೇಸ್ ಹಾಕಿದ್ರು ಹತ್ತು ಎಕರೆ ಜಾಗದ ಮೇಲೆ. ಆದರೆ ಅವರು ಅದನ್ನು ಬಿಡಲಿಲ್ಲ, ಅಂದರೆ ಅದನ್ನು ತಗೊಳ್ಳಿಲ್ಲ, ಎರಡು ಕೋಟಿ ಅಥವಾ ಆ ಎರಡು ಎಕರೆ ಜಾಗ ಕೊಡಲಿಲ್ಲ. ಯಾಕೆ? ಅದು ಮಾಡಬೇಕು ಅಂತಂದರೆ ಕೇಸ್ನ ವಿಡ್ರಾ ಮಾಡಬೇಕು. ಕೇಸ್ನ ವಿಡ್ರಾ ಮಾಡಿದ್ರೆ ರಾತ್ರಿ ರಾತ್ರಿ ಅದ್ರ ಮಿಕ್ಕಿದ ಎಂಟು ಎಕರೆ ಜಾಗ ಮಾರಿಬಿಟ್ರೆ ಅನ್ನೋದು ಭಯ ಇರಬೇಕೇನೋ ಗೊತ್ತಿಲ್ಲ ನನಗೆ. ಅಂದರೆ ಅದು ಆಗಲಿಲ್ಲ. ಅದು ಇಷ್ಟಕ್ಕೂ ಆ ಜಾಗದ್ದು ಇತಿಹಾಸ ಇದೆ. ನಾನು ಹೇಳದ್ನಲ್ಲ, ನಾನು ಇದನ್ನು ಹೇಳ್ತಾ ಹೋದರೆ ಒಂದು ಪುಸ್ತಕ ಬರಿಬೋದು. ಈ ಜಾಗ ಈ ಜಾಗ ಇಡೀ ಜಾಗನೇ ಸರ್ಕಾರ ವಶಪಡಿಸ್ಕೋಬಹುದಾಗಿತ್ತು. ಈ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ಏನಿದೆ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು. ಮನಸ್ಸು ಮಾಡಿದಿದ್ರೆ ಅದನ್ನ ಪೂರ್ತಿ ವಶಪಡಿಸ್ಕೋಬಹುದಾಗಿತ್ತು. ಯಾಕಂತಂದ್ರೆ ಅದು
ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಜಮೀನಲ್ಲ ಸರ್.
ಕೊಟ್ಟಿರ್ತಕ್ಕಂಥ ಜಾಗ, ಅದನ್ನು ತಾವು ಎಲ್ಲ ಓದಿದ್ರೆ ನಿಮಗೆ ಅದ್ರ ಸ್ವಲ್ಪ ಇತಿಹಾಸ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವಶ ಅದನ್ನು ವಶಪಡಿಸ್ಕೋಬಹುದಾಗಿತ್ತು. ಆ ಕೆಲಸನೂ ಆಗಲಿಲ್ಲ. ಸಾಕಷ್ಟು ಪ್ರಯತ್ನಗಳಾಗಿವೆ, ಸಾಕಷ್ಟು ಹೋರಾಟ ಆಗಿದೆ ಇದರ ಹಿಂದೆ. ಅದು ಆಗದೆ ಇದ್ದಾಗ ಮಾನ್ಯ ಮುಖ್ಯಮಂತ್ರಿಗಳೇ ನಮಗೆ ಹೇಳದ ಮೇಲೆ ನಾವು ಮೈಸೂರಿಗೆ ಹೋಗಿದ್ದು. ಅದಕ್ಕೂ ನಾನು ಹೇಳದ್ನಲ್ಲ, ನೀವು ಪೂರ್ತಿ ವಿಡಿಯೋ ನೋಡಬೇಕು. ಅದರಲ್ಲಿ ಸಾಕಷ್ಟು ಜಾಗಗಳನ್ನು ನೋಡಿ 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 ಆದಮೇಲೆ ಕೊನೆಗೆ ನಾವು ಮೈಸೂರಿಗೆ ಹೋಗಿದ್ದು. ಅಲ್ಲಿಗ ಸ್ಮಾರಕ ಆಗಿದೆ.
ಸರ್, ಇಲ್ಲಿ ಆ ಭಸ್ಮ ಎಲ್ಲಿತ್ತು ಸರ್? ಅಂದ್ರೆ ಸಮಾಧಿ ಒಳಗಡೆ ಇಟ್ಟಿದ್ದ, ಅದರ್ವೈಸ್ ಭೂಮಿ ಒಳಗಡೆ?
ಅಲ್ಲ, ಅಲ್ಲಿ ಸಂಸ್ಕಾರ ಆಗಿದ್ದಲ್ಲಿ, ಅಂತ ಸಂಸ್ಕಾರ ಆಗಿದ್ದಲ್ಲಿ
ಹಾಂ, ಓಕೆ ಓಕೆ, ಅಲ್ಲಿ, ಓಕೆ ಓಕೆ, ಅಲ್ಲೇನು
ಸೊ ಅದಾದ್ಮೇಲೆ ನೀವು ಅದನ್ನ
ದಹನ ಆಗಿದ್ದು,
ಇದು
ವಿಸರ್ಜನೆ ಮಾಡ್ಲೇ
ಸಂಸ್ಕಾರ
ಸಂಸ್ಕಾರ.
ಇಲ್ವಾ ಸರ್?
ಹೂತ್ ಹಾಕಿದ್ದಲ್ಲ.
ಹೌದೌದು, ಗೊತ್ತಾಯ್ತು ಸರ್, ನೋಡಿ.
ಕ್ಷಮಿಸಿ, ಆ ಪದಗಳನ್ನು ಬಳಸ್ತಾ ಇದ್ದೀನಿ, ತುಂಬಾ ನೋವಾಗ್ತಿದೆ, ಹೇಳಲೇಬೇಕಾದ ಪರಿಸ್ಥಿತಿ ಬರ್ತಾ ಇದೆ.
ಸರ್, ಈಗ ಅಲ್ಲಿ ಅಸ್ಥಿ ಇಲ್ವೇ ಇಲ್ವಲ್ವಾ? ಇಲ್ಲ, ತೆಗ್ದೋಗಿದ್ದಾರೆ.
ಸರ್, ಈಗ ಎರಡು ವರ್ಷದ ಹಿಂದೆನೆ ಬಾಲಣ್ಣ ಅವ್ರ ಸಮಾಧಿನೂ ಅವರೆಲ್ಲ ತೆಗೆದ್ಬಿಟ್ಟಿದ್ರು, ಎಲ್ಲ ನೆಲಸಮ ಮಾಡಿಬಿಟ್ಟಿದ್ರು. ಸೊ ಅವಾಗಲೇ ಎಲ್ಲೋ ಒಂದು ಹಿಂಟ್ ಸಿಕ್ಕಿತ್ತು ಎಲ್ರಿಗೂ ಕೂಡ, ಇಲ್ಲೂ ಕೂಡ ರಾತ್ರೋರಾತ್ರಿ ವಿಷ್ಣು ಸರ್ ಸಮಾಧಿನೂ ಕೂಡ ಏನಾದರೂ ಮಾಡ್ಬಿಡ್ಬೋದು ಇವರು ಅಂತ. ಯಾಕಂದ್ರೆ ತಂದೆ ತಾಯಿ ಸಮಾಧಿನೇ ಬಿಟ್ಟಿಲ್ಲ ಅವರು ಕಮರ್ಷಿಯಲ್ ಮಾಡ್ಕೊಳ್ಳೋದಕ್ಕೆ, ಮಾರ್ಕೊಂಡು ಇದು ಮಾಡ್ಕೊಳ್ಳೋದಕ್ಕೆ ಎಷ್ಟು ದುರಾಸೆ ಅವ್ರಿಗಿದೆ ಅಂತ ಆವಾಗಲೇ ತುಂಬಾ ಜನ ಮಾತಾಡಿದ್ರು. ಸೊ ಯಾಕೆ ಅಲರ್ಟ್ ಆಗ್ಲಿಲ್ವಾ ಸರ್? ಅಂದ್ರೆ ಫ್ಯಾಮಿಲಿ ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಯಾವತ್ತೋ ಇದಕ್ಕೂ ಕೂಡ ಅದೇ ತರ ಪರಿಸ್ಥಿತಿ ಬರುತ್ತೆ, ಇದನ್ನು ರಿಮೂವ್ ಮಾಡ್ಬಿಡ್ತಾರೆ ಅಲ್ಲಿಂದ ಅಂತ.
ನೋಡಿಮ್ಮ,
ಅಂದ್ರೆ ತಂದೆ ತಾಯಿಗೆ ಗೌರವ ಕೊಡದೇ ಇರೋರು ಬೇರೆ ಕಡೆ.
ಅದು ಒಂದು ಅದು ಒಂದು ಕಡೆ ಆಯಿತು ವಿಷಯ. ಬಾಲಣ್ಣವ್ರ ಮೇಲೆ ತುಂಬ ತುಂಬ ಧೀಮಂತ ಕಲಾವಿದರು, ಅವ್ರ ಮೇಲೆ ನಮ್ಗೆ ತುಂಬ ತುಂಬ ಅಭಿಮಾನ ಇದೆ, ಗೌರವ ಇದೆ. ಅದರ ಜೊತೆಗೆ ಅಪ್ಪ ಅವ್ರಿಗೆ ಅಭಿಮಾನದ ಬಳಗ ಏನಿತ್ತು, ಆಮೇಲೆ ಅಭಿಮಾನಿಗಳು ಪ್ರತಿ ವರ್ಷ ಅಲ್ಲಿ ಬಂದು, ಪ್ರತಿದಿನ, ಪ್ರತಿ ವರ್ಷ ಪ್ರತಿದಿನ ಅಲ್ಲಿ ಬಂದು ಹೋಗೋ ಸಂಖ್ಯೆ ಏನಿತ್ತು ಅದು ತುಂಬ ತುಂಬ ಹೆಚ್ಚಿತ್ತು. ಹಾಗಾಗಿ ಅದು ಇವರಿಗೆ ಆ ಥರ ಮಾಡ್ತಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಸರ್, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದೆ? ಈಗ ಆಗಿದ್ದು ಇಷ್ಟೆಲ್ಲ ಆಗಿದೆ ಬೆಳವಣಿಗೆ, ಮುಂದೆ ಆ, ನಿಮ್ ನಡೆ ಹೆಂಗಿರುತ್ತೆ? ನಿಮ್ಮ ಕುಟುಂಬದಿಂದ ಏನೆಲ್ಲ ನಿರ್ಧಾರ ಕೈಗೊಳ್ತೀರಾ ಅಂತ?
ಅಂದ್ರೆ ನಿಮ್ ಇನ್ ಮುಂದೆ ಅವ್ರ ಹೆಸರನ್ನ ನಾವು ಮೆರೆಸೋ ರೀತಿ ಇರ್ಬೇಕು ಸರ್. ಈ ತರ ವಿ- ಎಲ್ಲ ಅಭಿಮಾನಿಗಳು ಕೇಳ್ಕೊತಿರೋದು ಬರೀ ವಿವಾದಕ್ಕೆ ಬಳಸ್ಕೊಂಡ್ವಿ, ಅವರ ಆತ್ಮಕ್ ಶಾಂತಿನೇ ಸಿಕ್ಕಿಲ್ವೇನೋ ಅನ್ನೋ ತರ ನಿನ್ನೆ ಕಣ್ಣೀರ್ ಹಾಕ್ತಾ ಇದ್ರು.
ಹೌದು.
ಎಷ್ಟೋ ಜನ ಹೆಣ್ಮಕ್ಳು ಹಬ್ಬ ಹರಿದಿನ ಬಿಟ್ಟು ಓಡ್ ಬಂದಿದ್ರು ಅಲ್ಲಿಗೆ. ಅವ್ರ ಅವ್ರ ಹೆಸರು ಮೆರೆಸ್ಬೇಕು, ಆ ರೀತಿ ಕ- ಅವ್ರ ಹೆಸರು ಬರ್ಬೇಕು. ಇದ್ಬಿಟ್ಟು ಪ್ರತಿ ಸಲ ವಿವಾದ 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 ಅನ್ನೋದು ಚೆನ್ನಾಗಿಲ್ಲ ಅನ್ನೋದು ಎಲ್ರೂ ಒಂದು ಇದು ಸರ್.
ಹೌದು.
ಅದಕ್ಕೆ ಒಂದು ಒಂದು ಅಂತ್ಯ ಬರ್ಬೇಕು ಅಂತ.
ನೋಡಿಮ್ಮ, ಈಗ ಮೈಸೂರಲ್ಲಿ ಆಗಿರ್ತಕ್ಕಂಥ ಸ್ಮಾರಕ ಏನಿದೆ ಅದು ಐದು ಎಕರೆ ಜಾಗದಲ್ಲಿ ಆಗಿದೆ. ನನಗೆ ಗೊತ್ತಿಲ್ಲ, ಆದರೆ ಬಹುಶಃ ಅದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಮಾರಕ ಅದು. ಬಹುಶಃ ಯಾವ ಕಲಾವಿದರಿಗೂ ಆ ಥರದೊಂದು ಅದ್ಭುತವಾಗಿರ್ತಕ್ಕಂಥ ಸ್ಮಾರಕ ಆಗಿದ್ರೂ ಕೂಡ ಅದು ಬೆರಳೆಣಿಕೆಯಷ್ಟು ಇರಬಹುದೇನೋ. ಅಷ್ಟು ಸೂಕ್ತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಅದು ಸ್ಮಾರಕ ಆಗಿದೆ ಒಂದು. ಅಲ್ಲಿ Film and Television Institute of India ಆಗಬೇಕು ಅನ್ನೋದು ಕೂಡ ನಮ್ಮ ಕನಸಿದೆ. ಅದು ಕೂಡ ಜಂಟಿ ಯೋಜನೆ, ಇಲ್ಲಿ ವ್ಯಾಪಾರೀಕರಣ ಇಲ್ಲ. ಇದರದ್ದು ಯಾವ ಒಂದು ನ್ಯಾಯಪೈಸ ಕೂಡ ನಮ್ಮ ಜೋಬಿಗೆ, ವೈಯಕ್ತಿಕ ಕುಟುಂಬಕ್ಕೆ ಹೋಗಲ್ಲ, ಹೋಗೋದೇ ಇಲ್ಲ, ನಮಗದು ಬೇಡವೂ ಬೇಡ.
ಅದು ಜಂಟಿ ಯೋಜನೆ, ರಾಜ್ಯ ಸರ್ಕಾರದ ಜಾಗ, ಕೇಂದ್ರ ಸರ್ಕಾರದ ಒಂದು ಶೈಕ್ಷಣಿಕ ಸಂಸ್ಥೆ. ಅದು ಆದರೆ ಅದು ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ದೊಡ್ಡ ಕೊಡುಗೆ ಆಗುತ್ತೆ. ಕೇವಲ ಕರ್ನಾಟಕಕ್ಕಲ್ಲ, ಇಡೀ ದಕ್ಷಿಣ ಭಾರತಕ್ಕೇ ಒಂದು ದೊಡ್ಡ ಕೊಡುಗೆ ಆಗುತ್ತೆ. ಅದು ಅಪ್ಪವ್ರ ಹೆಸರಲ್ಲಿ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ರವರ ಹೆಸರಲ್ಲಿ ಆಗಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಒಂದಿಷ್ಟು ಸಮಸ್ಯೆ ಇದೆ ಅಲ್ಲಿ, ಒಂದು ಇನ್ನೊಂದು ಕೋರ್ಟ್ ಕೇಸ್ ಇದೆ, ಅದು ಅದು ಇತ್ಯರ್ಥ ಆಗಬೇಕು, ನಾವು ಪ್ರಯತ್ನ ಪಡ್ತಾನೆ ಇದ್ದೀವಿ. ಅದಾದರೆ ನಾವು ಮಾನ್ಯ ಪ್ರಧಾನಿಯವ್ರನ್ನ ಭೇಟಿ ಮಾಡ್ತೀವಿ, ಅದು ಆಗೋ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಅದಾದರೆ ನೀವು ಹೇಳಿದ್ರಲ್ಲ ಮೇರ್ಸೋ ರೀತಿಯಲ್ಲಿ ಅದಾಗತ್ತೆ. ಎರಡನೇದಾಗಿ ಕರ್ನಾಟಕ ರತ್ನ ಹೇಳಿದ್ದೀವಿ, ಪದ್ಮ ಪ್ರಶಸ್ತಿ ಹೇಳಿದ್ದೀವಿ. ಇದೆಲ್ಲರೂ ನಾವೆಲ್ಲರೂ ಸೇರಿ ಪ್ರಯತ್ನ ಪಡುವಂಥದ್ದು. ಇದು ನಾನು ಎಲ್ಲರ ಪರವಾಗಿ ನಾನು ಕೇಳ್ಕೊಂಡಿದ್ದೀನಿ. ಹಾಗಾಗಿ ಅದಾದರೆ ಅದು ಒಂದು ಸೂಕ್ತ ರೀತಿಯಾದ ಒಂದು ಗೌರವ ಸಲ್ಲಿಸಿದ ಹಾಗೆ. ಇದು ನಾವಾಗೆ ಕೇಳ್ಕೊಳ್ಳೋದು ಅಂತ ಅಲ್ಲ, ಆದರೆ ಯಾವಾಗ ಕೆಲವರು ಅದನ್ನು ಮರ್ತಿರ್ತಾರೋ ಅದನ್ನು ಜ್ಞಾಪಿಸ್ಕೊಳ್ಳೋದು. ಈಗ ನಾನು ಸ್ವಚ್ಛತೆ ಕೆಲಸ ಮಾಡ್ತೀನಿ, ಅಭಿಯಾನ ನಡೆಸ್ತೀನಿ, ಕೇಳ್ಕೊತೀನಿ ನಾನು. ಯಾಕೆ ಕೇಳ ಯಾಕೆ ಯಾಕೆ ಕೇಳ್ಕೋಬೇಕು ಅಂತಂದರೆ ಯಾಕೆ ಕೇಳ್ಕೋಬೇಕು? ಓ ಸರಿ, ಇದು ಒಂದು ಒಂದು ವಾದದ ಒಂದು ಒಂದು ವಿಷಯ ಆಗಿ ಆಗಬಹುದು. ಯಾಕೆ ಕೇಳ್ ಕೇಳ್ಬೋದು, ಕೇಳ್ಕೋಬೇಕು. ಸ್ವಚ್ಛ ಮಾಡೋ ಜವಾಬ್ದಾರಿನೇ ಅದು. ಯಾಕೆ ರಸ್ತೆಗಳು ಗುಂಡಿಗಳು ಇರ್ತವೆ? ಅದು ಸರಿಯಾದ ರಸ್ತೆ, ಚೆನ್ನಾಗಿ ಸುರಕ್ಷಿತವಾಗಿರ್ತಕ್ಕಂಥ ರಸ್ತೆಗಳು ಇರೋ ಜವಾಬ್ದಾರಿನೇ. ಆದರೂ ಕೂಡ ಅದು ಎಲ್ಲಿ ಅದು ಗಮನ ಇಲ್ವೋ ಆವಾಗ ಗಮನ ಸೆಳೆಸೋ ಕೆಲಸ ನಾವು ಮಾಡಬೇಕು. ನಾನು ಅದನ್ನು ಮಾಡ್ತೀನಿ, ನಾನು ತುಂಬ ಶ್ರದ್ಧೆಯಿಂದ ಅದನ್ನು ಕಳಕಳಿಯಿಂದ ಕೈ ಜೋಡಿಸಿ ಕೇಳ್ಕೊತೀನಿ. ಅದೇ ರೀತಿಯಲ್ಲಿ ಇದು ಕೂಡ ನಾನು ಕೇಳ್ಕೊಂಡಿದ್ದೀನಿ. ಇದರಲ್ಲಿ ಯಾರ ಮೇಲೂ ಆರೋಪ ಇಲ್ಲ, ನಾವು ದೂಷಿಸ್ತಾ ಇಲ್ಲ ಯಾರನ್ನು, ಪ್ರೀತಿಯಿಂದ ಕೇಳ್ಕೊಂಡಿದ್ದೀನಿ ಅಷ್ಟೇ.